ನಮಸ್ಕಾರ ವೀಕ್ಷಕರೇ, ಇಂದು ಚಾಮರಾಜನಗರದ ರಾಮಸಮುದ್ರ ಬಡಾವಣೆಯ ಯುವ ಗಾಯಕರು, ಉತ್ಸಾಹಿಗಳು, ಕವಿಗಳು, ಜೊತೆಗೆ ಸಾಹಿತಿಗಳು ಕೂಡ ಅನೇಕ ಗೀತೆಗಳನ್ನು ಹಾಡೋದ್ರ ಮುಖಾಂತರ ಚಾಮರಾಜನಗರ ಜಿಲ್ಲೆಗೆ ಕೂಡ ಪರಿಚಿತರು. ಇಂಥ ವಿಶೇಷವಾದಂಥ ವ್ಯಕ್ತಿಯನ್ನು ಇವತ್ತು ನಾವು ನಮ್ಮ ವಾಹಿನಿ ಮೂಲಕ ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೀವಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ಸರ್, ಇಡೀ ಜಿಲ್ಲೆಗೆ ನಿಮ್ಮ ಪರಿಚಯ ನಿಮ್ಮ ಗಾಯನದ ಮುಖಾಂತರ ಆಗಿರುವಂಥದ್ದನ್ನು ನಾನು ನೋಡಿದ್ದೇನೆ.
ಖಂಡಿತ ಸರ್,
ಮಂಜುನಾಥ್ ಅಂತ ಹೇಳಿದ್ರೆ ತುಂಬ ಮೃದುವಾದಂಥ ವ್ಯಕ್ತಿ, ಗಾಯನದಲ್ಲಿ ಭಾಳಷ್ಟು ಹೆಸರನ್ನು ಗಳಿಸಿದಂಥ ವ್ಯಕ್ತಿ. ನಿಮ್ಮ ಕಾರ್ಯಕ್ರಮಗಳು ಅಂತ ಹೇಳಿದ್ರೆ ಇಡೀ ಜನಸ್ತೋಮ ತುಂಬಿರುವಂಥದ್ದನ್ನು ಕೂಡ ನಾನು ಹತ್ತಿರದಿಂದ ನೋಡಿರುವಂಥದ್ದು. ಇದರ ಎಲ್ಲರ ನಡುವೆ ಒಂದು ಶಕ್ತಿಯಾಗಿ ಕೆಲವೊಂದು ನಿಮ್ಮನ್ನು ಇಲ್ಲಿ ತನಕ ಕರ್ಕೊಂಡು ಬಂದಿದೆ ಅನ್ನುವಂಥದ್ದು.
ಖಂಡಿತ ಸರ್.
ಆ ಶಕ್ತಿ ನಿಮ್ಮ ತಾಯಿಯಾಗಿರ್ಬೋದು, ನಿಮ್ಮ ಬಂಧು ಬಳಗ ಆಗಿರ್ಬೋದು, ಸ್ನೇಹಿತಿ ಆಗಿರ್ಬೋದು. ಬಾಲ್ಯದ ಜೊತೆಯಲ್ಲೇ ಕೂಡ ಇಂಥ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತು ಈ ಒಂದು ಸ್ಥಾನಕ್ಕೆ ಕರ್ಕೊಂಡು ಬಂದರು. ಇಂಥ ಸಂದರ್ಭದಲ್ಲಿ ಅಂಥ ವ್ಯಕ್ತಿಗಳನ್ನು ನಿಮ್ಮ ಮೂಲಕ ನಾನು ಪರಿಚಯಿಸಬೇಕು ಅಂತ ನಾನು ಬಯಸ್ತೀನಿ.
ಓಕೆ ಸರ್, ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ರಾಮಸಮುದ್ರ. ನಾನೊಬ್ಬ ಹವ್ಯಾಸಿ ಕಲಾವಿದ ಸರ್. ಆರಂಭದಿಂದ ನನಗೆ ಈ ಗಾಯನ ಕ್ಷೇತ್ರಕ್ಕೆ ಸ್ಫೂರ್ತಿ ಅಂದರೆ ನನಗೆ ಹವ್ಯಾಸವಾಗಿ ಬಂದಿದ್ದು ನಮ್ಮ ತಾಯಿಯಿಂದ.
ನಿಮ್ಮ ತಾಯಿ.
ಹೇಗೆ ಅಂದರೆ, ನಮ್ಮ ತಾಯಿಯವರು ಮೂಲತಃ ಸೋಬಾನೆ ಕಲಾವಿದರು, ಜೊತೆಗೆ ಮೈಸೂರು ಆಕಾಶವಾಣಿ ಕಲಾವಿದರು ಕೂಡ. ಅವರು ಆರಂಭದಲ್ಲಿ ನಾವು ಚಿಕ್ಕ ಹುಡುಗರಾಗಿದ್ದಾಗ ಸೋಬಾನೆಯನ್ನು ರಾತ್ರಿ ಟೈಪು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ನಾನು ಹೋಗಿ ಕಲ್ತ್ಕೊಳ್ತಾ ಇದ್ದೆ. ಅದು ನನಗೆ ನಾನು ಹಾಡಬೇಕು ಅನ್ನುವಂತಹ ಒಂದು ಹಂಬಲ ಬೆಳೀತು. ಜೊತೆಗೆ ಹೈಸ್ಕೂಲ್ ಹಂತಗಳಲ್ಲಿ ನನಗೆ ಓದುವಾಗ ಹೈಸ್ಕೂಲ್ನಲ್ಲಿ ಕಾರ್ಯಕ್ರಮಗಳನ್ನ ಮಾಡುವಾಗ ನನ್ನನ್ನು ಕರೆದು ವೇದಿಕೆಗಳನ್ನು ಕೊಡ್ತಾಯಿದ್ರು. ಜೊತೆಗೆ ನನ್ನ ಸ್ನೇಹಿತರು ಕೂಡ ಆಗ ಒಳ್ಳೆಯ ಗಾಯಕ ಅಂತ ಗುರುತಿಸ್ತಿದ್ರು. ಯಾವುದೇ ಕಾರ್ಯಕ್ರಮ ಆದರೂ ಮೊದಲು ನಮ್ಮನ್ನು ಕರೀತಾ ಇದ್ರು. ಆಗ ಒಂದೆರಡು ಹಾಡನ್ನು ಹಾಡ್ತಾ ಇದ್ವಿ. ಆ ಮುಖಾಂತರ ಪರಿಚಯ ಆಯಿತು. ತದನಂತರ ಕಾಲೇಜು ಹಂತಗಳಿಗೆ ಬಂದಾಗ ನಮಗೆ ಅನೇಕ ಸ್ಪರ್ಧೆಗಳು ನಡೀತಾ ಇದ್ವು ಅವಾಗ. ಭಾವಗೀತೆ ಸ್ಪರ್ಧೆ ಕಾಲೇಜು ಹಂತಗಳಿಗೆ ಬಂದೆ.
ಕಾಲೇಜಂತ.
ಅಲ್ಲಿ ವೇದಿಕೆಗಳನ್ನು ಹೇಗೆ ನಾವು ಬರಬೇಕಾಯಿತು ವೇದಿಕೆಗಳಿಗೆ ಅಂದರೆ ಸ್ಪರ್ಧೆಗಳು ನಡೀತಾ ಇದ್ವು ಸರ್. ಆ ಸ್ಪರ್ಧೆಗಳು ನಡೆಯುವಂಥ ಸಂದರ್ಭ ಸ್ಪರ್ಧೆಗಳಲ್ಲಿ ನಾವು ಭಾವಗೀತೆಯಲ್ಲಿ ಭಾಗವಹಿಸುವಂಥ ಒಂದು ಹವ್ಯಾಸ. ಭಾವಗೀತೆ ಅಂದರೆ ನನಗೆ ತುಂಬ ಇಷ್ಟ, ತುಂಬ ಇಷ್ಟವಾದಂಥ ಕ್ಷೇತ್ರ.
ತುಂಬ ಇಷ್ಟವಾಗಿರುವಂಥ
ಹಾಗಾಗಿ ನಾವು ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಿದ್ದೆ ಕಾಲೇಜು ಹಂತಗಳಲ್ಲಿ ಮತ್ತು ಹೈಸ್ಕೂಲ್ ಹಂತಗಳಲ್ಲಿ.
ಭಾಗ,
ಆವಾಗ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಇದೆ, ಅವರು ಯುವಜನ ಮೇಳ ಅಂತಂತ ಒಂದು ಸ್ಪರ್ಧೆಗಳನ್ನು ಮಾಡ್ತಿದ್ರು. ಅಲ್ಲಿ ಯುವಕರಿಗಾಗಿ ಸ್ಪರ್ಧೆಗಳು, ಪ್ರತಿಭೆಗೆ ಪೂರಕವಾದಂಥ ಒಂದು ಸರ್ಕಾರ ನಡೆಸ್ತಿದ್ದಂಥ ಒಂದು ಸ್ಪರ್ಧೆ ಅದು.
ಒಂದು ನಿಮ್ಮ ಪ್ರತಿಭೆಗೆ ಪೂರಕವಾದಂಥ ಒಂದು ವೇದಿಕೆ.
ಸೊ ಈಗಲೂ ಕೂಡ ಇದೆ ಯುವಜನೋತ್ಸವ ಮತ್ತು ಯುವಜನ ಮೇಳ. ಸೊ ಯುವಜನ ಮೇಳಗಳಲ್ಲಿ ನಾನು ಭಾವಗೀತೆ, ಜನಪದ ಗೀತೆ, ಗೀಗಿಪದ, ಭಜನೆ ಈ ಒಂದು ಕ್ಷೇತ್ರಗಳಲ್ಲಿ ಭಾಗವಹಿಸಿ ಅದು ರಾಜ್ಯ ಮಟ್ಟದವರೆಗೂ ಸ್ಪರ್ಧೆಗಳಿತ್ತು ಮತ್ತು ರಾಷ್ಟ್ರೀಯ ಮಟ್ಟದವರೆಗೂ ಸ್ಪರ್ಧೆಗಳಿತ್ತು ಸರ್.
ಅದರಲ್ಲಿ ನೀವು ಬಹುಮಾನವನ್ನು ತಗೊಂಡು ಭಾಗವಹಿಸಿದ್ರಿ ಅನ್ನುವಂಥದ್ದು ಹೆಗ್ಗಳಿಕೆ,
ಹಾಂ, ಹೌದು ಹೌದು, ಖಂಡಿತ ಸರ್. ಅದು ನಾನು ರಾಜ್ಯ ಮಟ್ಟದ ಭಾವಗೀತೆ ಸ್ಪರ್ಧೆಯಲ್ಲೂ ಕೂಡ ಭಾಗವಹಿಸಿ ಪ್ರಥಮ ಬಹುಮಾನವನ್ನು ಪಡ್ಕೊಂಡಿದ್ದೀನಿ ಸರ್. ಆ ಒಂದು ಕ್ಷೇತ್ರಕ್ಕೆ ನಮಗೆ ಆ ಒಂದು ಸಂದರ್ಭದಲ್ಲಿ ಸಿ ಅಶ್ವಥ್ ಮತ್ತು ಶಿವಮೊಗ್ಗ ಸುಬ್ಬಣ್ಣ ಅವರು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ತೀರ್ಪುಗಾರರಾಗಿ ಭಾಗವಹಿಸಿದ್ರು.
ತೀರ್ಪುಗಾರ
ಅವರಿಂದ ನಾವು ಪ್ರಶಸ್ತಿ ಪಡ್ಕೊಂಡಿರೋದು ನನ್ನ ಹೆಮ್ಮೆ ಅಂತಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಅದೊಂದು ಹೆಗ್ಗಳಿಕೆ ಖಂಡಿತ.
ಸೊ ಆನಂತರ ಯುವಜನೋತ್ಸವ ಅಂತ ಒಂದು ಕಾರ್ಯಕ್ರಮ ನಡೀತು ಅದೇ ದೇಶದಲ್ಲಿ. ಸೊ ಅದರಲ್ಲೂ ಕೂಡ ಜನಪದ ಗೀತೆಯಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಪ್ರಥಮ ಬಹುಮಾನವನ್ನು ಪಡೆದು ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದ್ವಿ. ಅಂದರೆ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೀತು ಅದು. ಸೊ ಅಲ್ಲಿಗೆ 2001ನೇ ಇಸ್ವಿನಲ್ಲಿ ಭಾಗವಹಿಸಿ ಅಲ್ಲೇನು ಪ್ರಶಸ್ತಿ ಪಡ್ಕೊಳ್ಳಿಲ್ಲ, ಆದರೂ ಕೂಡ ರಾಜ್ಯದಿಂದ ಪ್ರತಿನಿಧಿಸಿದಂತಹ ಒಂದು
ಸರ್, ಇನ್ನೊಂದು ನಿಮಗೆ ಈ ಒಂದು ಗಾಯನದ ಒಂದು ಆಸಕ್ತಿ ಅಂತ ಹೇಳಿದ್ರೆ ಮೂಲತಃ ನಿಮ್ಮ ತಾಯಿಯವರು ಶೋಭಾನ ಕಲಾವಿದರಾಗಿರೋದ್ರಿಂದ ಅವರ ಬಳುವಳಿ ನಿಮಗೆ ಈಗ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಸೊ ಈ ಮುಖಾಂತರ ನಮಗೆ ಬಂದಿದೆ ಅಂತ. ಹೌದು ಸರ್.
ಖಂಡಿತವಾಗಿ ಹೌದಲ್ಲ ಸರ್? ಸರ್, ಈಗ ಅವರ ತಾಯಿ ಅಂತಂದ್ರೆ ನಿಮ್ಮ ತಾಯಿಯವರ ಹೆಸರನ್ನ ಏನು ಹೇಳ್ತೀರಿ?
ಹೌದು ಸರ್. ನಮ್ಮ ತಾಯಿ ಹೆಸರು ರಂಗಮ್ಮ ಅಂತ, ನಮ್ಮ ತಂದೆ ಹೆಸರು ಮಾದಯ್ಯ ಅಂತ ಸರ್.
ತಂದೆ ತಾಯಿ ಮಾತಯ್ಯ.
ಇಲ್ಲಿ ರಾಮಸಮುದ್ರದವರು. ಸೊ ಅವರಿಂದ ನಮಗೆ ಈ ಒಂದು ಅವರು ಆಡ್ತಿದ್ದಂಥದ್ದು, ನಾವು ಕೇಳ್ತಿದ್ದಂಥದ್ದು ಅದೆಲ್ಲ ನನಗೆ ಬಂತು.
ಸರಿ,
ಆನಂತರ ಫೀಲ್ಡ್ಗಳಲ್ಲಿ ಬಂದ್ವಿ. ಸೊ ಇವೆಲ್ಲ ಕ್ಷೇತ್ರಗಳಲ್ಲಿ ಭಾಗವಹಿಸಿದ ಮೇಲೆ, ಅಂದರೆ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ನಂತರ ನಾವೇ ಒಂದು ವೇದಿಕೆಯನ್ನು ಯಾಕೆ ಸೃಷ್ಟಿ ಮಾಡ್ಕೋಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡೋದು.
ಸೃಷ್ಟಿ ಮಾಡಿದ್ರು. ಯಾವುದು ಸರ್?
ಒಂದು ಚೇತನ ಕಲಾವಾಹಿನಿ ಅಂತ ಒಂದು ಸಂಸ್ಥೆಯನ್ನು ನಮ್ಮ ಊರಿನ ಜಿ ರಾಜಪ್ಪ ಅವರ ಅಧ್ಯಕ್ಷತೆಯಲ್ಲಿ, ನಾನು ಅದರ ಕಾರ್ಯದರ್ಶಿ, ಮತ್ತು ಆ ಕ್ಷೇತ್ರ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದ್ವಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಈ ಸಾಂಸ್ಕೃತಿಕ ಸಂಸ್ಥೆ ಅಂತ.
ಓ, ಅಲ್ಲಿ ಕಾರ್ಯದರ್ಶಿಯಾಗಿ ಕೂಡ ನೀವು
ಅಲ್ಲಿ ಈಗಲೂ ಕೂಡ ನಾನು 25 ವರ್ಷಗಳಿಂದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಕಾರ್ಯದರ್ಶಿಗಳಾಗಿ ಆ ವೇದಿಕೆಯ ಮುಖಾಂತರನೂ ಕೂಡ
ಆ ವೇದಿಕೆ ಮುಖಾಂತರ ರಾಜ್ಯಾದ್ಯಂತ ಮತ್ತು ಜಿಲ್ಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಸರ್. ಈಗ ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭಗಳಲ್ಲಿ ದೊಡ್ಡ ದೊಡ್ಡ ವೇದಿಕೆ ಕಾರ್ಯಕ್ರಮಗಳು, ದೇವಸ್ಥಾನದ ಮುಂಭಾಗ ಅನೇಕ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು, ದಸರಾ ಮಹೋತ್ಸವದ ಕಾರ್ಯಕ್ರಮಗಳು, ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ನಡೆಸುವಂತಹ ಅನೇಕ ಭಾವಗೀತೆ, ಭಕ್ತಿಗೀತೆ ಈ ಥರದ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಾವು ಭಾಗವಹಿಸೋದಕ್ಕೆ ಅವಕಾಶ ಆಗಿದೆ.
ಸರ್, ನಾ ತಿಳಿದ ಮಟ್ಟಿಗೆ ಚಾಮರಾಜನಗರದಲ್ಲಿ ಅದು ದಸರಾ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಾಂಸ್ಕೃತಿಕ ಬೇರೆ ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಮಂಜುನಾಥ್ ಅವ್ರ ಕಾರ್ಯಕ್ರಮ ಇದ್ದೇ ಇರುತ್ತೆ.
ಖಂಡಿತ ಸರ್.
ನಿಮ್ಮ ಒಂದು ಬಳಗನೆ ನೀವು ಸೃಷ್ಟಿ ಮಾಡ್ಕೊಂಡಿದ್ರಿ ಹಾಡುಗಾರಿಕೆಯಲ್ಲಿ ಮಂಜುನಾಥ್ ಅವರು ಅಂತ ಹೇಳಿದ್ರೆ.
ಖಂಡಿತ ಸರ್.
ಇದಲ್ಲದೆ ಕೂಡ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಧ್ವನಿ ಸುರಿಗಳಲ್ಲಿ ಹಾಡುವಂಥದ್ದು, ಬಹಳಷ್ಟು ಇಂಪಾಗಿ ಆಡುವಂಥ ಧ್ವನಿ.
ಖಂಡಿತ ಸರ್, ಖಂಡಿತ. ಹೌದು
ಯಾಕೆಂತಂದರೆ KSC Ashwath ಅವರು ಗಾನ ಗಾರುಡಿಗ, ಅವರ ಒಂದು ತೀರ್ಪಲ್ಲಿ ನೀವು ಬಹುಮಾನ ಪಡೆದ್ರಿ ಅಂತ ಹೇಳಿದಾಗ ನಮಗೆಲ್ಲೋ ಒಂದು ಕಡೆ ಅವರ ಮಾರ್ಗದರ್ಶನ ಖಂಡಿತವಾಗಿಯೂ ಕೂಡ ನಿಮಗೆ ಲಭಿಸಿರೋದ್ರಿಂದ ಇವತ್ತು
ಹೌದು ಸರ್. ಹೌದು ಸರ್. ಅವರು ಒಂಥರದಲ್ಲಿ ನಮಗೆ ಭಾವಗೀತೆ ಸ್ಫೂರ್ತಿನೇ ನಮಗೆ ಸಿ ಎಸ್ ಅವರು.
ಇರುವಂಥದ್ದು.
ಹೌದು ಸರ್.
ಸೊ ಯಾಕೆಂದರೆ ಹಾಡುಗಳನ್ನು ಕೇಳಿದ್ದೀವಿ, ಅದು ರಾಜ್ಯ ಮಟ್ಟದಲ್ಲಿ ರಂಗತರಂಗ ನಡೆಸುವಂಥ ಕಾರ್ಯಕ್ರಮದಲ್ಲೂ ಕೂಡ
ಭಾವಗೀತೆ ಸ್ಪರ್ಧೆಯಲ್ಲೂ ಕೂಡ ನಾವು ಭಾಗವಹಿಸಿ ಸ್ಪರ್ಧೆಯನ್ನು ತಗೊಂಡಿದ್ದೀನಿ ಸರ್. ರಾಜ್ಯ ಮಟ್ಟದ ಭಾವಗೀತೆ ಸ್ಪರ್ಧೆಯಲ್ಲಿ ರಂಗತರಂಗದವರು ನಡೆಸ್ತಾ ಇದ್ರು. ಅದರಲ್ಲೂ ಪ್ರಥಮ ಬಹುಮಾನ ತಗೊಂಡು ಜೊತೆಗೆ ನಮ್ಮ ಆ ಒಂದು ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ಆ ಸಂದರ್ಭದಲ್ಲಿ ನಾನು ಸೀನಿಯರ್ ವಿಭಾಗದಲ್ಲಿ ರಂಗಗೀತೆಯಲ್ಲಿ ಭಾವಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ತಗೊಂಡ್ರೆ, ಜೂನಿಯರ್ ವಿಭಾಗದಲ್ಲಿ ಇವತ್ತು ಸರಿಗಮಪದಲ್ಲಿ ಜೂಡಿಯಾಗಿ ಮೆಂಟ್ರಾಗಿ ನಿರ್ವಹಿಸುವಂತಹ ಲಕ್ಷ್ಮೀ ನಾಗರಾಜ್ ಅವರಿದ್ದಾರೆ.
ಬಹುಮಾನಗಳನ್ನು ತಗೊಂಡು ಓ ಈಗಿನ ಇದು
ಸೊ ಲಕ್ಷ್ಮೀ ನಾಗರಾಜ್ ಈಗಿನ ಪ್ರಸ್ತುತ ಲಕ್ಷ್ಮೀ ನಾಗರಾಜ್ ಅವರು ಕೂಡ ಅದೇ ಭಾವಗೀತೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಜೂನಿಯರ್ ವಿಭಾಗದಲ್ಲಿ ಪ್ರಥಮ ಬಹುಮಾನವನ್ನು ಪಡ್ಕೊಂಡಿದ್ರು.
ಅವ್ರ ಭಾಗವಹಿಸಿ.
ಅವರು ಅಂದರೆ ಸಂಗೀತ ಕ್ಷೇತ್ರಗಳಲ್ಲಿ ಅವರು ತೊಡಕೊಂಡು ಅದೇ ಕ್ಷೇತ್ರಗಳಲ್ಲಿ ಸಂಗೀತ ಅಭ್ಯಾಸಗಳನ್ನು ಮಾಡಿದ್ರಿಂದ ಆ ಒಂದು ಮಟ್ಟಕ್ಕೆ ಬೆಳೆಯಕ್ಕೆ ಸಾಧ್ಯ ಆಯಿತು. ನಾವು ಹವ್ಯಾಸಿ ಕಲಾವಿದರಾಗಿದ್ದರಿಂದ ನಾವು ಅಲ್ಲಿ ಆ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಆಗಲಿಲ್ಲ.
ಸರ್, ಈಗ ನೀವು ಗಾಯಕರು ಅಂತ ಹೇಳಿದ್ಮೇಲೆ ನಮ್ಮ ಪ್ರಿಯ ವೀಕ್ಷಕರಿಗೆ ಭಾವಗೀತೆ ಕ್ಷೇತ್ರ ಅಂತ ಹೇಳಿದ್ರೆ ನಿಮಗೆ ಬಹಳಷ್ಟು ಪ್ರಿಯವಾದಂಥ ಹಾಡುಗಾರಿಕೆ, ನಿಮಗೆ ಇಷ್ಟವಾಗಿರುವಂಥ ಒಂದು ಗೀತೆ ನಮ್ಮ ಪ್ರೇಕ್ಷಕರಿಗಾಗಿ
ಹಾಂ ಹಾಂ ಹೌದು ಸರ್. ಹಾಂ ಹೌದು, ಆಯಿತು ಸರ್, ಖಂಡಿತ. ಸೊ ಇದು ನಮ್ಮ ಅಶ್ವಥ್ ಅವರಿಂದ ಪಡೆದಂಥ ಗೀತೆ, ಬಹುಮಾನ ಸ್ಪರ್ಧೆಯಲ್ಲಿ ಪಡೆದಂಥ ಗೀತೆಯನ್ನೇ ಪ್ರಸ್ತುತಪಡಿಸ್ಕೊಳ್ಳೋಣ ಸರ್.
ಖಂಡಿತವಾಗಿ.
ಅದು ಈ ಸಂದರ್ಭದಲ್ಲಿ ಈ ಒಂದು ಹಾಡು ಮೊನ್ನೆ ನಿಧನರಾದಂತಹ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ ರಚನೆ ಸರ್. ಅವರ ರಚನೆಯ ಗೀತೆ. ಅದಕ್ಕೆ ನನಗೆ ಪ್ರಥಮ ಬಹುಮಾನ ಬಂತು. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು, ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು.
Super sir. ಯಾಕೆ ಅಂತ ಹೇಳಿದ್ರೆ ಹಾಡು ಯಾವತ್ತೂ ಕೂಡ ಒಬ್ಬ ಪ್ರೇಕ್ಷಕನಿಗೆ ಮೈಮರೆಸುವಂತಿರಬೇಕು.
ಹೌದು ಸರ್,
ಭಾವಗೀತೆಯಲ್ಲಿ ನೀವು ಏನು ಹೇಳಂಗೇ ಇಲ್ಲ, ಆ ಮಟ್ಟದಲ್ಲಿ ನಿಮ್ಮ ಹಾಡುಗಳು ಬಹಳಷ್ಟು ಹೆಸರನ್ನು ತಂದುಕೊಟ್ಟಿವೆ.
ಹೌದು ಸರ್. ಯಾಕೆಂದರೆ ಆ ಕ್ಷಣವನ್ನು ನಾವು ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟದಲ್ಲಿ ಕರೆದಾಗ ಅವರು ಅಶ್ವಥ್ ಅವರೇ ಕರೆದು ಬೆನ್ತಟ್ಟಿ ಕಳಿಸಿದ್ರು ನನಗೆ. ಅದು ಒಂದು ಸುಸಂದರ್ಭ, ಈಗಲೂ ಕೂಡ ನೆನಪಾಗುತ್ತೆ. ಸೊ ಆ ನಂತರ ಈ ಒಂದು ಕ್ಷೇತ್ರಗಳಲ್ಲಿ ಹೆಚ್ಚು ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶಗಳಾಯಿತು, ವೇದಿಕೆಗಳು ಸಿಕ್ಕಿದ್ವು.
ಹಾಗೆ ನಾವು ನೋಡಿದ್ವಿ ಸರ್. ಈಗ ನೀವು ಮೈಸೂರು ದಸರಾಗಳಲ್ಲಿ ಆಗಿರುವಂಥ ಕಾರ್ಯಕ್ರಮಗಳು ಭಾಳಷ್ಟು ಹೆಸರನ್ನು ತಂದುಕೊಟ್ಟದ್ದು, ಜೊತೆಗೆ ಚಾಮರಾಜನಗರದಲ್ಲೂ ಕೂಡ ಹೆಸರನ್ನು ತಂದುಕೊಟ್ಟಂಥದ್ದು.
ಹೌದು ಸರ್, ಹೌದು. ದಸರಾ ಮಹೋತ್ಸವ, ಹೌದು
ಭಾವಗೀತೆ ಜೊತೆಗೆ ಹಾಡುಗಾರಿಕೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ನೀವು ಹಾಡುವಂಥದ್ದು, ಇದೆಲ್ಲಕ್ಕಿಂತ ಹೆಚ್ಚಾಗಿ ಬುದ್ಧನಿಗೆ ಸಂಬಂಧಪಟ್ಟಂಥ ಹಾಡುಗಳು ಕೂಡ ನೀವು ಧ್ವನಿಸುರುಳಿಯಲ್ಲಿ ಹಾಡಿರುವಂಥದ್ದು.
ಹೌದು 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 ಸರ್. ಬುದ್ಧ, ಹೌದು ಸರ್, ಹೌದು ಸರ್, ಹೌದು. ಬುದ್ಧ ಬೆಳದಿಂಗಳು ಅಂತಂತ ಒಂದು ಕ್ಯಾಸೆಟನ್ನು ಮಾಡೋದು ಸರ್, ಆರ್ ಮಹೇಶ್ ಅವರ ಧ್ವನಿ ಸುರುಳಿ.
ಹಾಂ ಹಾಂ ಧ್ವನಿಸುರುಳಿ ಹಾಂ
ಆ ಬುದ್ಧ ಬೆಳದಿಂಗಳು ಕ್ಯಾಸೆಟಲ್ಲಿ ನಾನು ಒಂದು ಹಾಡನ್ನು ಹಾಡಿದ್ದೀನಿ ಸರ್. ಅದು ಹೌದು ಹೌದು.
ಹಾಡಿರುವಂಥದ್ದು.
ಅದು
ಜೊತೆಗೆ ಮಾದೇಶ್ವರರು ನಮ್ಮ ಇವರು ಯಾರು ಮಂಜುನಾಥ್ ಅವರ ಸಾಹಿತ್ಯದಲ್ಲಿ
ಹಾಂ ಹಾಂ ಹಾಂ
ಮಾದೇವನ ಕುರಿತು ಭಕ್ತಿಗೀತೆಯನ್ನು ಕೂಡ ನೀವು ಹಾಡಿರುವಂಥದ್ದು ಸರ್.
ಹೌದು ಸರ್, ಹೌದು ಸರ್, ಎಸ್, ಹೌದು ಸರ್.
ಅದು ಕೂಡ ಬಹಳಷ್ಟು ಹೆಸರುವಾಸಿಯಾಗಿರುವಂಥ ಹಾಡು.
ನಾವು ಖಂಡಿತ ಸರ್. ಚಾಮರಾಜನಗರದಲ್ಲಿ ನಮ್ಮ ಚೇತನ ಕಲಾವಾಹಿನಿ ಸಂಸ್ಥೆ ಹೊರತಂದಂತಹ ಧ್ವನಿ ಸುರುಳಿಯಲ್ಲಿ ಕಾಪಾಡೋ ಮಾದೇಶ್ವರ ಅಂತ
ಹಾಂ ಹೌದು ಹೌದು.
ಒಂದೆರಡು ವರ್ಷಗಳ ಹಿಂದೆ ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಿದ್ವಿ.
ಹಾಂ
ಅದರಲ್ಲಿ ಕೆಸ್ತೂರು ಮಂಜುನಾಥ್ ಅವರ ಸಾಹಿತ್ಯ, ಮತ್ತು ಅದ್ರ ಜೊತೆಗೆ ಅದು ಡುಯೆಟ್ ಸಾಂಗು, ಅನುರಾಧ ಭಟ್ಟು ಮತ್ತು ನಾವು ಹಾಡಿರ್ತಕ್ಕಂಥ ಗೀತೆ ಅದು.
ಸಾಹಿತ್ಯ ಹಾಡಿರುವಂಥದ್ದು.
ಆ ಗೀತೆಯನ್ನು ಧ್ವನಿ ಸುರುಳಿಯಲ್ಲಿ ಹಾಡಿದ್ವಿ ಸರ್.
ಹಾಂ ಸರ್, ಈಗ ಅದೇ ಹಾಡು ಮತ್ತೊಮ್ಮೆ, ಯಾಕೆಂತಂದರೆ ಕೇಳಿರ್ತೀವಿ, ಮೂಲ ಗಾಯಕರು ಯಾರು ಅಂತ ಗೊತ್ತಿರೋದಿಲ್ಲ.
ಅದು ಹಾಂ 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 ಭಕ್ತಿ, ಹೌದು ಹೌದು ಸರ್. ಆಯಿತು ಸರ್, ಅದರ ಒಂದು ಪ್ರಶಸ್ತ ಪಡಿಸೋಣ.
ಹಾಂ
ಅಂದರೆ ಭಕ್ತಿಗೀತೆ ಮಹದೇಶ್ವರ, ಈ ಭಾಗದ ಪ್ರಚಲಿತವಾದಂತಹ ದೇವರು ಮಹದೇಶ್ವರ ಅವರ ಕುರಿತು ಹಾಡಿರುವಂತಹ ದೇವ ಮಹಾದೇವ ಮಲೆಯ ಮಹಾದೇವ, ದೇವ ಮಹಾದೇವ ಮಲೆಯ ಮಹಾದೇವ,
ಮಾದೇಶ್ವರ.
ಚೆಲ್ಲಿದರು ಮಲ್ಲಿಗೆಯ ಮಲ್ಲೆ ಮರುಗ ಸಂಪಿಗೆಯ, ಚೆಲ್ಲಿದರು ಮಲ್ಲಿಗೆಯ ಮಲ್ಲೆ ಮರುಗ ಸಂಪಿಗೆಯ, ಚೆಲ್ಲಿದರು ಚೆಂಡು ಮಲ್ಲಿಗೆಯ, ಆ ಆ ಚೆಲ್ಲಿದರು ಚೆಂಡು ಮಲ್ಲಿಗೆಯ, ಸಂಪನ್ನಗಾರ ಮಾದೇವ್ಗೆ ಗೆಜ್ಜೆಯ ಕಟ್ಟಿರೋ ಹೆಜ್ಜೆಯ ಹಾಕಿರೋ ಮುದ್ದು ಮಾದೇವನ ಕೂಡಿ ಕೊಂಡಾಡಿರೋ ದೇವ ಮಹಾದೇವ ಮಲೆಯ ಮಹಾದೇವ, ದೇವ ಮಹಾದೇವ ಮಲೆಯ ಮಹಾದೇವ. ಇದು ಮಹದೇಶ್ವರ ಭಕ್ತಿಗೀತೆ.
ಭಕ್ತಿ ಪ್ರಧಾನ ಗೀತೆಗಳು ಅಂತ ಹೇಳಿದ್ರೆ ಮೈ ಮನಸ್ಸನ್ನು ಮರೆಸುವಂತೆ.
ಖಂಡಿತ ಹೌದು ಸರ್.
ಸರ್, ಈಗ ನೀವು ಚೇತನ ರಂಗವಾಹಿನಿ ಸಂಸ್ಥೆ ಒಳಭಾಗದಲ್ಲಿ
ಕಲಾವಾಹಿನಿ ಸಂಸ್ಥೆ. ಹೌದು
ಸುಮಾರು 20 ವರ್ಷಗಳ ಕಾಲ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸಿರುವಂಥದ್ದು, ಅನೇಕ ಕಲಾವಿದರನ್ನ ಹುಟ್ಟಾಕ್ಲಿಕ್ಕೂ ಕೂಡ ಒಂದು ಸಂಸ್ಥೆ ಕಾರಣ ಅಂತ ಹೇಳ್ಬೋದು.
ಹೌದು
ಈ ಒಂದು ವೇದಿಕೆ ಒಳಭಾಗದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಯುವ ಜನರಿಗೆ ಅಥವಾ ಕಲಾವಿದರನ್ನ ಸೃಷ್ಟಿ ಮಾಡಲಿಕ್ಕೆ ನೀವು ರೂಪಿಸಿರುವಂಥದ್ದು?
ಸರ್. ಈ ಚೇತನ ಕಲಾವಾಹಿನಿ ಸಂಸ್ಥೆಯಲ್ಲಿ ನಾವು ಆರಂಭದಲ್ಲಿ ಹುಟ್ಟಾಕ್ತಂಥ ಸಂದರ್ಭದಲ್ಲಿ ನಾವು ಈ ಭಾವಗೀತೆ ಮತ್ತು ಸುಗಮ ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ತರಬೇತಿ ಕಾರ್ಯಾಗಾರಗಳನ್ನು ಮಾಡಿದ್ವಿ.
ಹಾಂ,
ಈ ಮಕ್ಕಳಿಗೆ ಅನುಕೂಲ ಆಗಲಿ, ಯುವಕರಿಗೆ ಅನುಕೂಲ ಆಗಲಿ, ಈ ಭಾವಗೀತೆ ಮತ್ತು ಜನಪದ ಗೀತೆಗಳನ್ನು ಕಲಿಸುವಂತಹ ತರಬೇತಿ ಕಾರ್ಯಕ್ರಮಗಳನ್ನು ಮಾಡಿದ್ವು. ಮತ್ತು ಶಾಲೆಗಳಿಗೆ ನಾವು ಹೋಗಿ ಅನೇಕ ಮಕ್ಕಳಿಗೆ ಹಾಡುಗಳನ್ನು ಕಲಿಸುವಂತಹ, ಜನಪದ ಹಾಡುಗಳನ್ನು ಕಲಿಸುವಂಥ ಕೆಲಸವನ್ನು ಮಾಡಿದ್ವು. ಮತ್ತು ಈ ಸಂಸ್ಥೆ ಜೊತೆಗೆ ಬೀದಿ ನಾಟಕಗಳು, ಸಾಮಾಜಿಕ ಪರಿವರ್ತನೆಗೆ ಸಂಬಂಧಪಟ್ಟಂತಹ, ಅಂದರೆ ನಮ್ಮ ಸಂಸ್ಥೆ ಮಾಡಿದೆ.
ಬೀದಿ ನಾಟಕಗಳು ಮಾಡಿಸ್ತಾರೆ,
ಸಂಸ್ಥೆ ವತಿಯಿಂದ ಅನೇಕ ಬೀದಿ ನಾಟಕಗಳನ್ನು ಜಿಲ್ಲೆಯಾದ್ಯಂತ ಜಾಗೃತಿ ಮೂಡುವಂತಹ ಸರ್ಕಾರದ ಕಾರ್ಯಕ್ರಮಗಳನ್ನು ಮಾಡಿದೆ.
ಜಾಗೃತಿ ಮೂಡಿಸುವ
ಜೊತೆಗೆ ಅನೇಕ ಹಾಡುಗಾರಿಕೆ ಕಾರ್ಯಕ್ರಮಗಳು, ಮತ್ತು ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು, ಮತ್ತು ನಮ್ಮ ಸಂಸ್ಥೆಯ ವತಿಯಿಂದ ಕೆಲವು ಶಾಲಾ ಮಕ್ಕಳಿಗೆ ಉಚಿತವಾಗಿ ತಟ್ಟೆ ಲೋಟಗಳನ್ನು ಕೊಡಿಸುವಂಥದ್ದು, ಬ್ಯಾಗ್ಗಳನ್ನ ಕೊಡಿಸುವಂಥದ್ದು, ಕೆಲವು ಸಣ್ಣ ಪುಟ್ಟ ಟೇಬಲ್ಸ್ಗಳನ್ನು, ಚೇರ್ಗಳನ್ನು ಕೊಡಿಸುವಂಥ ಒಂದು ಸಾಮಾಜಿಕ ಕಳಕಳಿಯನ್ನು ಉಳ್ಳಂತಹ ಒಂದು ಸಣ್ಣ ಪುಟ್ಟ ಸೇವೆಗಳನ್ನು ಕೂಡ ನಮ್ಮ ಸಂಸ್ಥೆ ಮಾಡಿದೆ ಸರ್, ಮಾಡಿದೆ sir.
ಬಾರಿ. Okay sir. Sir, ಈಗ ಗಾಯಕರಾದ ಕೇಳ್ತಾ ಇದ್ದೀನಿ. ಇವತ್ತಿನ ಜನ ಯುವಕರು ಅಥವಾ ಜನತೆ ಗಾಯಕರಾಗಬೇಕು ಅಂತ ಹೊರಟಂತವ್ರು ಒಂದಷ್ಟು ಮೂಲಭೂತವಾಗಿ ಅಥವಾ ಒಂದು ಸಲಹೆ ಅಂತಲೇ ಹೇಳಿದ್ರು ತೊಂದರೆ ಆಗೋದಿಲ್ಲ.
ಹಾಂ, ಖಂಡಿತ.
ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀವಿ? ಒಂದು ಹಾಡನ್ನು ಹಾಡಬೇಕಾದ್ರೆ ಏನೆಲ್ಲ ಮಾನದಂಡಗಳನ್ನು ಇಟ್ಟುಕೊಂಡ್ರೆ ಸೂಕ್ತ ಅನ್ನುವಂಥದ್ದು?
ಹ್ಞೂ, ಸೂಕ್ತ. ಹೌದು. ಸೊ ಇವತ್ತು ಹಾಡು ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಒಂದು ಕ್ಷೇತ್ರ ಸರ್.
ಹೌದು,
ಒಂದು ಸಣ್ಣ ಮಕ್ಕಳು ಕೂಡ ಇವತ್ತು ಮಿನುಗ್ತಾರೆ. ಯಾವ್ದಾದ್ರು ಹೇಳ್ಬೋದು. ಆ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದಂಥವ್ರಿಗೂ ಕೂಡ ಹಾಡು ಅಂದರೆ ಇಷ್ಟ ಆಗ್ತಕ್ಕಂಥದ್ದು. ಸೊ ಇವತ್ತಿನ ದಿನಗಳಲ್ಲಿ ಹಾಡುಗಾರರು ಕೂಡ ತುಂಬ ಜಾಸ್ತಿ ಆಗಿದ್ದಾರೆ ಚಾಮರಾಜನಗರ ಜಿಲ್ಲೆಯಲ್ಲಿ.
ಹೌದು, ಮೀಡಿಯಾಗಳು ಸಿಕ್ಕಿರೋದ್ರಿಂದ.
ಅನೇಕ ಮೀಡಿಯಾ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಡನ್ನು ನಾವು ಕೇಳ್ತೀವಿ.
ಹಾಂ
ಅವ್ರಿಗೆ ನಮ್ಮ ಸಲಹೆ ಏನು ಅಂತಂದರೆ, ಏನು ಈ ಒಂದು ಕ್ಷೇತ್ರದಲ್ಲಿ ನೀವು ಉತ್ತಮವಾದಂತಹ ಗಾಯಕರಾಗಬೇಕು ಅಂತಂದರೆ ನೀವು ಸಂಗೀತವನ್ನು ಸತತವಾಗಿ ಅಭ್ಯಾಸ ಮಾಡಲೇಬೇಕು.
ಹಾಂ
ಒಂದು ಸಂಗೀತ ಅಭ್ಯಾಸವನ್ನು ಆರಂಭದಿಂದ ನೀವು ಮಾಡೋಕ್ಕಾಗದೆ ಹೋದರೂ ನಿಮ್ಮ ಮಕ್ಕಳಿಗಾದರೂ ಅದರ ಬೇಸಿಕ್ಕಾಗಿ ಸಂಗೀತವನ್ನು ಕಲಿಸಿದ್ರೆ, ಮತ್ತು ಜೊತೆಗೆ ಒಳ್ಳೆ ಧ್ವನಿ ಇರ್ತಕ್ಕಂಥ ಮಕ್ಕಳನ್ನ, ಅದೇ ಜೊತೆ ಇಲ್ಲಿ ಇರ್ತಕ್ಕಂಥ ಯುವಕರು ಒಳ್ಳೆ ಧ್ವನಿ ಇರ್ತಕ್ಕಂಥವ್ರು ಸಂಗೀತ ಅಭ್ಯಾಸವನ್ನು ಮಾಡಿಕೊಂಡ್ರೆ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಹೋಗೋದಕ್ಕೆ ಅವಕಾಶ ಆಗುತ್ತೆ.
ಹ್ಞೂ
ಜೊತೆಗೆ ಸತತ ಅಭ್ಯಾಸ ಸರ್, ಸಂಗೀತ ಅಭ್ಯಾಸ ಇಲ್ಲಿ ನಾವೇನು ಸಂಗೀತವನ್ನು ಕಲಿತಿಲ್ಲ, ಹವ್ಯಾಸವಾಗೇ ಮಾಡಿದ್ರು ಕೂಡ ಅಭ್ಯಾಸ ಮಾಡಬೇಕು. ಯಾವುದೇ ಹಾಡುಗಳನ್ನು ಸತತವಾಗಿ ಅಭ್ಯಾಸಗಳನ್ನು ಮಾಡಿ ಮಾಡಿ ನಾವು ವೇದಿಕೆಯಲ್ಲಿ ಭಾಗವಹಿಸಿದಾಗ ನಾವು ಜನರಿಗೆ ರೀಚ್ ಆಗುವಂತಹ ಒಂದು ಹಾಡನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ.
ಕೊಡಲಿಕ್ಕೆ ಸಾಧ್ಯ.
ಅಭ್ಯಾಸ ಇಲ್ಲದೆ ಯಾವುದೂ ಬರೋದಿಲ್ಲ ಸರ್. ಅದನ್ನ ಸತತವಾದಂತಹ ಅಭ್ಯಾಸ ಮಾಡಿ, ಜೊತೆಗೆ ಸಾಧ್ಯ ಆದರೆ ಸಂಗೀತವನ್ನು ನೀವು ಬೇಸಿಕ್ಕಿಂದ ಕಲ್ತ್ಕೊಂಡ್ರೆ ಅವರು ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೋದು.
ಅಂದರೆ ಸರ್, ಈಗ ನನಗೆ ಗೊತ್ತಿರೋ ಹಾಗೆ ಕೂಡ ಒಂದು 20 ವರ್ಷದ ಸೇವೆಯನ್ನು ಪರಿಗಣಿಸಿ ಜನರ ಮನಸ್ಸಿನಲ್ಲಿ ನೀವು ಇರೋದ್ರಿಂದ ಅನೇಕ ಪ್ರಶಸ್ತಿಗಳು ಕೂಡ ನಿಮ್ಮ ಮಡಲಿಗೆ ಬಂದಿದೆ ಅನ್ನುವಂಥದ್ದು ಅಂಥದ್ರಲ್ಲಿ ನಿಮಗೆ ಬಂದಿರುವಂಥ ಪ್ರಶಸ್ತಿಗಳು ಯಾವ್ಯಾವ್ದು?
ನಮಗೆ ಹಾಗೆ ಸರ್, ನನಗೆ ಬೇರೆ ಕ್ಷೇತ್ರಗಳಲ್ಲಿ ಅಂದರೆ ಒಂದು ಜನರೇ ನನಗೆ ಒಂದು ದೊಡ್ಡ ಪ್ರಶಸ್ತಿ ಸರ್ ನನಗೆ ಖಂಡಿತ.
ಖಂಡಿತವಾಗಿ ಸರ್.
ಯಾಕೆಂದ್ರೆ ನನ್ನ ಎಲ್ಲೋದ್ರೂ ನನ್ನ ಒಬ್ಬ ಗಾಯಕ ಅಂತ ಗುರುತಿಸ್ತಾರೆ, ಅದೇ ನನಗೆ ದೊಡ್ಡ ಪ್ರಶಸ್ತಿ.
ಹಾಂ,
ಅದರಲ್ಲಿ ನನಗೆ ಸೇವೆಯನ್ನು ಗುರುತಿಸಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಅನ್ನುವಂಥದ್ದು ಒಂದು ರಾಜ್ಯ ಮಟ್ಟದ ಸೇವಾ ಪ್ರಶಸ್ತಿಯನ್ನು ನನಗೆ ಕೊಟ್ಟಿದ್ದಾರೆ ಸರ್. ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು.
ಅಂದರೆ ಅವೆಲ್ಲವೂ ಕೂಡ ನಿಮ್ಮ ಶ್ರಮಕ್ಕೆ ಮತ್ತೆ ನಿಮ್ಮ ಪ್ರತಿಭೆಗೆ ಸಲ್ಲುವಂಥ ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಹೌದೌದು ಸರ್, ಹೌದೌದು ಸರ್, ಹೌದು ಸರ್.
ಸರ್, ಇಲ್ಲಿ ತನಕ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಿಡುವು ಮಾಡಿಕೊಂಡು ಒಂದಷ್ಟು ವಿಷಯಗಳನ್ನು ಹೇಳಿ ಮತ್ತೆ ಏನಾದರೂ ಹೇಳಬೇಕು ಅಂತ.
ಇನ್ನೊಂದು ಸರ್, ಇನ್ನೊಂದು ಒಂದು ವಿಷಯ ಇದೆ ಸರ್. ನಾವು ಈಗ ಧ್ವನಿ ಸುರುಳಿ ಅಂತ ಬಂದಾಗ ನಮ್ಮ ಕ್ಷೇತ್ರದಲ್ಲಿ ಏಪ್ರಿಲ್ 14 ಅನ್ನೋಂಥ ಒಂದು ಅಂಬೇಡ್ಕರ್ ಅವರ ಧ್ವನಿ ಸುರುಳಿಯನ್ನು ತಗೊಂಡು ಆರ್ ಮಹೇಶ್ ಅವರ ಕ್ಷೇತ್ರದಲ್ಲಿ, ಆರ್ ಮಹೇಶ್ ಅವರ ನೇತೃತ್ವದಲ್ಲಿ ಏಪ್ರಿಲ್ 14 ಅಂತ ಒಂದು, ಏಪ್ರಿಲ್ 14 ಅಂತಲೇ ಕ್ಯಾಸೆಟ್ ನೇಮ್ ಸರ್, ಏಪ್ರಿಲ್ 14 ಅಂತಲೇ.
ಹಾಂ ಹಾಂ ಸರ್. ಹಾಂ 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 ಯಾವುದು ಸರ್? 40 ತಂದೆ. ಹಾಂ ಹಾಂ, ಭಿನ್ನವಾಗಿರುವಂಥ ಹೆಸರು.
ಹೌದು, ಭಿನ್ನವಾಗಿರ್ತಕ್ಕಂಥ ಹೆಸರು ಅದು.
ಹಾಂ,
ಏಪ್ರಿಲ್ 14 ಅನ್ನುವಂತಹ ಧ್ವನಿ ಸುರುಳಿಯನ್ನು ಹೊರತಂದು ಸರ್. ಅದರಲ್ಲಿ ನಾನೊಂದು ಗೀತೆಯನ್ನು ಹಾಡಿದ್ದೀನಿ ಸರ್. ಯಾವುದು ಅಂದರೆ,
ಯಾವುದು ಸರ್? ಖಂಡಿತವಾಗಿಯೂ ಇದನ್ನು ಸಾಗರಪಡಿಸಿ ಸರ್.
ಅದು ಇತ್ತೀಚಿನ ದಿನಗಳಲ್ಲಿ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಅಂದರೆ ಅದನ್ನ ಪ್ರೇಯರ್ ಆಗಿ ಹಾಡ್ತಾರೆ ಸರ್ ಎಲ್ಲ ಕಾರ್ಯಕ್ರಮ, ಪ್ರೇಯರ್ ಸಾಂಗ್ ಆಗಿ ಹಾಡ್ತಾರೆ.
ಹಾಂ ಹಾಂ ಪ್ರೇಯರ್ ಸಾಂಗ್. ಹಾಂ ಹಾಂ,
ಅದು ನಾನು ಹಾಡಿರುವಂತಹ ಗೀತೆ.
ಖಂಡಿತವಾಗಿ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತ, ಸೊ ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ, ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ ಅಂಬೇಡ್ಕರ ಜಯ ಹೇ. ಇದು ಬಾಬಾ ಸಾಹೇಬ್ರವರ ಹಾಡು ಸರ್. ಇದನ್ನ ಪ್ರಸ್ತುತ ನಮ್ಮ ಪ್ರೇಯರ್ ಸಾಂಗನ್ನು ಕೂಡ ಹಾಡ್ತಾರೆ. ಅವರ ಹಾಡನ್ನ ಜನ ಎಲ್ಲ ಹಾಡ್ತಾರೆ ಅಂತಂದ್ರೆ ಅದರಿಂದ ಅದಕ್ಕಿಂತ ಸೌಭಾಗ್ಯ ನಮಗೆ. ನಾನು ಹಾಡಿರೋ ಹಾಡನ್ನ.
ಇಲ್ಲ, ನಾನು ನಿಜ ಹೇಳ್ಬೇಕು ಅಂದ್ರೆ ಸರ್, ಹಾಡನ್ನ ಕೇಳಿದ್ದೀನಿ, ಮೂಲ ಗಾಯಕರು ನೀವೇ ಅಂತ ನನಗೆ ಗೊತ್ತಾಗಿಲ್ಲ.
ಹಾಂ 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 ಹೌದು ಹೌದು ಸರ್.
ಮಂಜುನಾಥ್ ಅಂತ ಹೇಳಿದಾಗ ಇಲ್ಲಿರೋದ್ರಿಂದ ಸುಮಾರು ಜನ ಯಾರೋ ಇರಬೇಕು ಅಂತೇಳಿ ನನಗೆ ಇತ್ತೀಚಿನ ದಿನಗಳಲ್ಲಿ ಅಷ್ಟೇ ಅದು ಈಗ ಗೊತ್ತಾಗಿರುವಂಥದ್ದು.
ಹಾಂ ಹಾಂ ಹೌದು ಹೌದು ಸರ್. ಹಾಂ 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 ಹೌದು ಸರ್.
ನೀವು ಹಾಡಿದ ಮೇಲೆ ಅದು ಹತ್ತಿರದಿಂದ ಮತ್ತೊಂದು ಬಾರಿ ಕೇಳುವಂಥ ಅವಕಾಶಗಳು ಕೂಡ ದೊರೆಯುತ್ತೆ.
ಕೇಳುವಂಥದ್ದು. ಹೌದು ಸರ್. ಹಂಗಾಗಿ ಈ ಸಮುದಾಯ ಹಾಡುವಂತಹ ಒಂದು ಗೀತೆಯಾಗಿ, ಅಂದರೆ ಪ್ರೇಯರ್ ಗೀತೆಯಾಗಿರ್ತಕ್ಕಂಥದ್ದು ಇದು.
ಪ್ರಾರ್ಥನೆ ಗೀತೆ ಆಗಿದೆ,
ಮತ್ತು ಇನ್ನೊಂದು ವಿಚಾರ, ನಾವು ಭಾವಗೀತೆ ಒಂದೇ ಅಲ್ಲ ಸರ್, ಅನೇಕ ಚಿತ್ರಗೀತೆಗಳನ್ನು ಕೂಡ ನಾವು, ಚಲನಚಿತ್ರ ಗೀತೆಗಳನ್ನು ಕೂಡ ನಾವು ಅನೇಕ.
ಚಲನಚಿತ್ರ ಸರ್. ನೀವು ಮೆಲೋಡಿಯಸ್ ಆಗಿ ಆಡ್ತೀರಿ ಸರ್.
ಹೌದು, ಖಂಡಿತ ಸರ್.
ನಾನು ಕೆಲವರು ಹೇಳ್ತಿದ್ರು ಸ್ನೇಹಿತರು, ಮಂಜುನಾಥ್ ಸರ್ ಅಂತ ಹೇಳಿದ್ರೆ ರಾಜೇಶ್ ಕೃಷ್ಣನ್ ಅವರ ಧ್ವನಿಯನ್ನ ಬಹಳ ಮೆಲೋಡಿಯಸ್, ಬಹಳ ಮಧುರವಾಗಿದೆ ಅಂತೇಳಿ.
ಹೌದು ಸರ್. ಹಾಂ. ಇಲ್ಲ ಸರ್, ದೊಡ್ಡ ಮಾತು.
ಈಗ ನನಗೆ ನಿಮ್ಮ ಅದು ನೆನಪಾದ ತಕ್ಷಣ ಗಣಿಸ್ತಿರೋಂಥದ್ದು, ಅದನ್ನು ಒಂದು ಹಾಡು ಕೇಳಬೇಕು ಅಂತ
ಹೌದು ಸರ್. ನಾವು ಅನೇಕ ಕಾರ್ಯಕ್ರಮಗಳನ್ನ ಮಾಡುವಂತಹ ಸಂದರ್ಭದಲ್ಲಿ ಸುಮಾರು ಚಿತ್ರಗೀತೆಗಳಂದ್ರೆ ಆರ್ಕೆಸ್ಟ್ರಾ ಹಾಡುಗಳನ್ನ ಹಾಡಿದ್ದೀವಿ ಸರ್.
ಹಾಡುವಂಥದ್ದು. ಹೌದು ಹೌದು.
ನಮ್ಮ ಟೀಮ್ ಅಂತಂದ್ರೆ ಬಹುಪಾಲು ಮೆಲೋಡಿ ಸಾಂಗ್ಗಳೇ ಇರ್ತವೆ ಸರ್.
ಹಾಂ ಹಾಂ
ಅದರಲ್ಲೂ ಮಧುರವಾಗಿರ್ತಕ್ಕಂಥ ಗೀತೆಗಳು. ನನ್ನನ್ನು ಆ ಮಟ್ಟಕ್ಕೆ ಹೋಲ್ಸಿ ತುಂಬ ಧನ್ಯವಾದಗಳು. ಜೊತೆಗೆ ಆಭಾರಿಯಾಗಿರ್ತೀವಿ ಸರ್. ಸೊ ಆ ಕ್ಷೇತ್ರದಲ್ಲಿ ನಮ್ಮ ನಮ್ಮ ರಾಜಪ್ಪ ಅವರು, ನಾನು ಮತ್ತು ನಮ್ಮ ಲತಾ ಮೇಡಮ್ ಅವರು, ಇದೊಂದು ಟೀಮ್ ನಮಗೆ. ಮತ್ತು ನಮ್ಮ ಜೆ ಬಿ ರಾಜೇಶ್ ಇವರೆಲ್ಲ ಸೇರ್ಕೊಂಡು ಒಂದು ಪ್ರೋಗ್ರಾಮನ್ನು ಮಾಡಿದ್ರು.
ಹಾಂ, ಒಂದು ತಂಡ.
ಇಡೀ ನಮ್ಮ ಟೀಮಲ್ಲಿ ಮಾಡಿದ್ರೆ ಎಲ್ಲ ಮೆಲೋಡಿ ಸಾಂಗ್ಗಳೇ ಹೆಚ್ಚಾಗಿರ್ತವೆ ಸರ್.
ಹೌದು, ಗಣೇಶನ
ಯಾಕೆಂದರೆ ಒಂದು ಪ್ರೋಗ್ರಾಮ್ ಅಂತ ಗಣೇಶ ಪ್ರೋಗ್ರಾಮ್ಗಳನ್ನು ಮಾಡಿದ್ದೀವಿ ಸರ್. ಅದು ಔಟ್ಡೋರ್ ಕಾರ್ಯಕ್ರಮಗಳು ಮತ್ತು ಮದುವೆ ಕಾರ್ಯಕ್ರಮಗಳು ಎಲ್ಲ ತುಂಬ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ.
ಮದುವೆ ಸಂಭ್ರಮದಲ್ಲಿ ಸರ್. ಈಗ ಮನರಂಜನೆಗಾಗಿ ನೀವು ಭಾವಗೀತೆಗಳಲ್ಲಿ ಇದ್ರೂ ಕೂಡ ನಿಮ್ಗೆ ಇಷ್ಟವಾಗಿರುವಂಥದ್ದು ನಾನು ಕೇಳೋದಿಲ್ಲ ಸರ್, ಯಾಕೆಂತಂದ್ರೆ ಒಬ್ಬರು ಗಾಯಕರಿಗೆ ಒಂದು ತುಂಬ ಇಷ್ಟವಾಗಿರುವಂಥ ಹಾಡಿರ್ತದೆ ಚಲನಚಿತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಹಾಡು ಸರ್,
ಒಂದು ಸಣ್ಣ ಹಾಂ ಹಾಂ ಒಂದು ಇರಲಿ ಇರಲಿ ಸರ್. ಆಯಿತು ಸರ್, ಓಕೆ, ಆಯಿತು ಸರ್. ಜನರಿಗೋಸ್ಕರ ಒಂದು ಸಣ್ಣ ಗೀತೆಯನ್ನು ಪ್ರಸ್ತುತಪಡ್ತಾರೆ.
ನಿಮ್ಗೆ ಗೊತ್ತಿರೋಷ್ಟು ಸರ್.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇಂದು ಎಂದು. ಓ ಎಂತ ಮಾತಾಡಿದೆ ಇಂದು ನೀ, ಎಂತ ಮಾತಾಡಿದೆ ನನ್ನ ಮನಸ್ಸಿನ ಭಾವನೆ ನೀ ಹೇಳಿದೆ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ಬ ರ ಬ.
ಪ್ರೀತಿ ಎಂದರೇನು ಎಂದು ಈಗ ಅರಿತೆನು, ಪ್ರೀತಿ ಎಂದರೇನು ಎಂದು ಈಗ ಅರಿತೆನು, ಸವಿನುಡಿಯಲಿ ತನುವರಳಿತು, ಸವಿಗನಸಲಿ ಮನ ಕುಣಿತು, ಒಲವಿನ ಈ ಮಾತಿಗೆ ಕರಗಿ ಹೋದೆ ನೋಟಕ್ಕೆ, ಕೊಡುವೆ ನಿನಗೆ ಬಾ ಪ್ರೀತಿ ಕಾಣಿಕೆ, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ಆಹಾ. Super sir.
Thank you sir, thank you sir.
ಇದನ್ನ ಕೇಳಲಿಕ್ಕೆ ಬಹಳ ಖುಷಿ ಆಗ್ತದೆ ಸರ್. ಯಾಕೆಂತ ಹೇಳಿದ್ರೆ ಧ್ವನಿ ಸುರುಳಿಲಿ ಕೇಳೋದೇ ಬೇರೆ, ನೈಜವಾಗಿ ಎದುರು ಕೂತ್ಕೊಂಡು ಗಾಯಕರ ಹಾಡನ್ನ ಕೇಳುವಂಥದ್ದು ಅದ್ರ ಮಜಾನೇ ಬೇರೆ ಬಿಡಿ ಸರ್ ಅದು.
ಹೌದು ಸರ್, ಹಾಡನ್ನು ಎದುರು. Thank you sir,
ಯಾಕೆಂತಂದ್ರೆ ಇಂಥ ಕಾರ್ಯಕ್ರಮಗಳಲ್ಲಿ ನಿಮ್ಮಂಥ ವ್ಯಕ್ತಿಗಳು ಬಂದು ಇಲ್ಲಿ ಕೂತ್ಕೊಂಡ್ರೇನೆ ಅದಕ್ಕೊಂದು ಶೋಭೆ ಅನ್ನುವಂಥದ್ದು.
ಇರಲಿ sir. Thank you sir, thank you, thank you.
sir, ಈಗ ನೀವು ನಮ್ಮ ವೀಕ್ಷಕರಿಗೆ ಏನಾದ್ರು ಇದ್ರೆ ಹೇಳುವಂಥದ್ದಿದ್ರೆ, ಗಾಯಕರಾಗಿ ಒಬ್ಬರು ಮುಖ್ಯಸ್ಥರಾಗಿ, ಸಂಸ್ಥೆಯ ಮುಖ್ಯಸ್ಥರಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಹಾಂ, ಏ ಛೇ ಛೇ, ಆಯ್ತು ಸರ್. ಇವತ್ತಿನ ಎಲ್ಲರಿಗೂ ನಮ್ಮ ಏನು ಹೇಳ್ಬೋದು ಅಂದ್ರೆ, ನಾನು ಅಷ್ಟೊಂದು ದೊಡ್ಡ ವ್ಯಕ್ತಿ ಏನಲ್ಲ ಸರ್, ಆದರೂ ಕೂಡ ಏನಾದರೂ ಹೇಳಬೇಕು ಅನ್ನಿಸ್ದಾಗ ನಾನು ಹೇಳ್ದಂಗೆ ನನ್ನನ್ನು ಈ ಚಾಮರಾಜನಗರ ಜಿಲ್ಲೆಯ ಜನತೆ ತುಂಬ ಬೆಳೆಸಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ನನ್ನ ಸ್ನೇಹಿತರು, ಬಂಧುಗಳು ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಅವ್ರಿಗೆ ನಮಸ್ಕಾರಗಳನ್ನು ಹೇಳ್ತೀನಿ, ಅವ್ರಿಗೆ ಕೃತಜ್ಞರಾಗಿರ್ತೀನಿ ಸರ್. ನಿಮ್ಮ ಕಾರ್ಯಕ್ರಮ ಅಂತಂದರೆ ತುಂಬ ಜನ ಮೆಚ್ಕೋತಾರೆ, ಆನಂತರ ನನಗೆ ವಿಶ್ ಮಾಡ್ತಾರೆ, ಫೋನ್ ಮಾಡಿ ಹೇಳ್ತಾರೆ ಚೆನ್ನಾಗಿತ್ತು ಅಂತಂತ.
ಕೃತಜ್ಞ.
ಅದಕ್ಕೋಸ್ಕರ ನಾನು ಆಭಾರಿಯಾಗಿರ್ತೀನಿ ಸರ್ ಅವ್ರಿಗೆ. ಜೊತೆಗೆ ಅಭ್ಯಾಸಗಳನ್ನು ಮಾಡ್ಕೊಳ್ಳಿ. ಸುಮ್ಮನೆ ಯಾವುದೋ ಒಂದು ಕ್ಷೇತ್ರಗಳಲ್ಲಿ ಆಡಿ ಒಂದು ಸ್ಟೇಟಸಲ್ಲೋ ಒಂದು ಫೇಸ್ಬುಕ್ಕಲ್ಲೋ ಹಾಕಿ ನಿಮಗೆ ಅವಕಾಶಗಳಿದೆ. ಈಗ ನಮಗೆ ಸೋಷಿಯಲ್ ಮೀಡಿಯಾ ನಾವು ಆಡುವಂಥ ಸಂದರ್ಭಗಳಲ್ಲಿ ಇಷ್ಟೊಂದು ಅವಕಾಶಗಳು ಸೋಷಿಯಲ್ ಮೀಡಿಯಾಗಳು ಪ್ರಚಾರ ಆಗೋದಕ್ಕೆ ಇರಲಿಲ್ಲ. ನೀವು ಪ್ರಚಾರ ಆಗಬೇಕು ಅಂತಂದರೆ ಜೊತೆಗೆ ನೀವು ಕರೆಕ್ಟಾಗಿ ಹಾಡಬೇಕು, ಸರಿಯಾಗೂ ಹಾಡಬೇಕು, ಬದ್ಧವಾಗೂ ಹಾಡಬೇಕು, ಧ್ವನಿ ಸುರುಳಿಯನ್ನು ಬಳಸ್ಕೊಂಡು ಹಾಡುವಂಥದ್ದು ವ್ಯವಸ್ಥಿತವಾಗಿ. ಆದರೆ ಅವರು ಯಾವ ಮಟ್ಟಕ್ಕೆ ತಲುಪಬೇಕು ಅನ್ನೋ ಗುರಿ ಇಟ್ಕೊಂಡಿರ್ತಾರೆ, ಅದನ್ನು ಮಾಡ್ಕೊತಾರೆ. ಅದನ್ನ ಸೋಷಿಯಲ್ ಮೀಡಿಯಾ ಬೆಳೆಸುತ್ತೆ ಅಂಥದನ್ನ
ಅದನ್ನು ಸರಿಯಾಗಿ ಬಳಸ್ಕೋಬೇಕು
ಬಳಸ್ಕೋಬೇಕು. ನಿಮ್ಮಂಥ ಕಲಾವಿದರು ನೀವು ಅಂತಹ ಇದನ್ನ ಕಲಾವಿದರುಗಳನ್ನ ಗುರುತಿಸಿ ಇಂಥ ಮೆಸೇಜ್ಗಳನ್ನು ಅವ್ರಿಗೆ ತಲುಪಿಸುವಂತೆ ಮಾಡ್ತಿರ್ತಕ್ಕಂಥದ್ದಕ್ಕೆ ನಿಮಗೆ ನನ್ನ ಕಡೆಯಿಂದ ಒಂದು ಥ್ಯಾಂಕ್ಸನ್ನು ಹೇಳ್ತೀನಿ ಸರ್.
ಸರ್.
ಸೊ ನಿಮ್ಮ ಚಾನಲ್ಲು ಕೂಡ ಒಂದು ನಾನು ಸುಮಾರು ದಿನಗಳಿಂದ ನೋಡ್ತಾ ಇದ್ದೀನಿ. ಒಳ್ಳೊಳ್ಳೆ ವ್ಯಕ್ತಿಗಳನ್ನು, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು, ಒಳ್ಳೊಳ್ಳೆ ವಿಚಾರಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸೊ ಇನ್ನೂ ನಿಮ್ಮ ಸಂಸ್ಥೆ ಅಥವಾ ನಿಮ್ಮ ಚಾನಲ್ ಚೆನ್ನಾಗಿ ಬೆಳೀಲಿ, ಹೆಚ್ಚು ಹೆಚ್ಚು ಜನ ಇವ್ರಿಗೆ ಸಬ್ಸ್ಕ್ರೈಬರ್ ಆಗಿ, ಜೊತೆಗೆ ಇದನ್ನೆಲ್ಲ ಬಳಸ್ಕೊಂಡು ಚಾಮರಾಜನಗರ ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ತರಲಿ ಅನ್ನುವಂಥ ನನ್ನ ಆಸೆ ಸರ್.
ಸರ್ ಈಗ ಕೊನೆಯದಾಗಿ ಸರ್ ನಾನು ಕೇಳುವಂಥದ್ದು, ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಗಾಯನದ ಮುಖಾಂತರ ಏನು ಯೋಜನೆಗಳನ್ನು ರೂಪಿಸ್ಕೊಂಡಿದ್ದೀರಾ ಸರ್?
ಸರ್, ಏನು ಯೋಜನೆಗಳು ರೂಪಿಸ್ಕೊಳ್ಳೋದು ಅನ್ನುವಂಥ ಸಂದರ್ಭಗಳಲ್ಲಿ ನಾವು ಈ ಕ್ಷೇತ್ರಗಳಲ್ಲಿ ನಾವು ಏನೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದರೆ, ಯಾವುದೇ ಒಂದು ದಿನ, ಒಂದು ತಿಂಗಳಲ್ಲಿ 2, 3 ಆ ಥರ ಕಾರ್ಯಕ್ರಮಗಳು ಅನ್ನುವಂತಹ ಮಾಡ್ತೀವಿ ಅಂತ ನಾವು ಹೇಳಲ್ಲ. ಏನೇ ಕಾರ್ಯಕ್ರಮಗಳನ್ನ ಮಾಡಿದ್ರೆ ನಾವು ಕ್ವಾಲಿಟಿಯಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಒಂದು ಗುಣಮಟ್ಟದ ಕಾರ್ಯಕ್ರಮಗಳು.
ಗುಣಮಟ್ಟದ ಕಾರ್ಯಕ್ರಮ
ಅದಕ್ಕೆ ಪೂರಕವಾಗಿ ಅದರಲ್ಲೂ ಟ್ರ್ಯಾಕ್ಗಿಂತ ಹೆಚ್ಚಾಗಿ ನಾವು ಲೈವ್ ಕಾರ್ಯಕ್ರಮಗಳನ್ನು ಹೆಚ್ಚು ಮಾಡ್ತೀವಿ ಸರ್, ಮಾಡ್ತೀವಿ.
ಮಾತ್ರ.
ಮುಂದಿನ ದಿನಗಳಲ್ಲಿ ನಾವು ನಮಗೆ ನಮ್ಮ ಮಕ್ಕಳು, ಈ ಹವ್ಯಾಸ ಇರ್ತಕ್ಕಂಥ ಮಕ್ಕಳಿಗೆ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆ ಈ ಲೈವಲ್ಲಿ ಹಾಡುವಂತಹ ಒಂದು ಅವಕಾಶವನ್ನು ಮಕ್ಕಳಿಗೆ ಕಲ್ಪಿಸ್ಕೊಡೋದಕ್ಕೆ ನಾವು ಏನಾದರೂ ಒಂದು ವೇದಿಕೆಯನ್ನು ಅಥವಾ ಒಂದು ನಮ್ಮ ಸಂಸ್ಥೆ ಕಡೆಯಿಂದ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡ್ತೀವಿ. ಅಂದರೆ ಇವತ್ತಿನ ಕರೋಕೆ ಮುಖಾಂತರ ಆಡ್ತಕ್ಕಂಥವ್ರ ಸಂಖ್ಯೆನೇ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು,
ಇವತ್ತಿನ ಇನ್ಸ್ಟ್ರೂಮೆಂಟ್ಗಳನ್ನು ಬಳಸ್ಕೊಂಡು ಆಡುವಂಥವ್ರ ಸಂಖ್ಯೆನೇ ನಾನು ಹೇಳೋದಾದ್ರೆ ಸಮಾಜಕ್ಕೆ ಜನರಿಗೆ ಹೇಳೋದಾದ್ರೆ, ಜೊತೆಗೆ ನಮ್ಮ ಸಂಸ್ಥೆ ಮಾಡಬೇಕು ಅಂತಂದು ಇದ್ದರೆ ಆ ಒಂದು ಲೈವ್ ಆಗಿ ಆಡುವಂತಹ ಒಂದು ಹವ್ಯಾಸವನ್ನು ಮಕ್ಕಳಿಗೆ, ಮಕ್ಕಳು ಅಥವಾ ಯಾರಿಗೆ ಆಸಕ್ತಿ ಇದೆ ಅವ್ರಿಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಒಂದು ತರಬೇತಿಗಳನ್ನು ಮಾಡಿಸಿ ಕಲಿಸ್ಬೇಕು ಅನ್ನುವಂಥ ನಿಟ್ಟನ್ನ ಇಟ್ಕೊಂಡಿದ್ವಿ.
ಅದು ಪೂರ್ಣವಾಗಿ ಹೇಳೋದಾದ್ರೆ ಹಾಂ, ಒಂದಷ್ಟು ಗಾಯಕರನ್ನು
ಜೊತೆಗೆ ಇನ್ನೂ ಹೆಚ್ಚು ನಾವು ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿದ್ರು ಒಂದು ಗುಣಮಟ್ಟದ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಮಾಡಿ ಜನರಿಗೆ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕೊಡ್ತೀವಿ ಅನ್ನುವಂತಹ ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೀವಿ ಸರ್.
ಸರ್, ಈಗ ನಾವು ಕೊನೆಯ ಹಂತಕ್ಕೆ ಬಂದಿದ್ದೀವಿ. ನಿಮ್ಮನ್ನು ಹಾಗೆ ಕಳಿಸೋಂಗಿಲ್ಲ. ಯಾಕೆಂತಂದರೆ ನಾವು ಹಾಡಿನ ಗಣಿಯನ್ನೇ ಇಟ್ಕೊಂಡು ಹಾಗೆ ಕಳಿಸಿದ್ರೆ ಚೆನ್ನಾಗಾಗಲ್ಲ.
<laughs>
ನಿಮಗೆ ಸರ್ ಹಾಡುಗಾರಿಕೆ ಅಥವಾ ಗಾಯಕರಿಗೆ ಯಾವುದೋ ಒಂದು ತುಂಬ ಪ್ರಿಯವಾದಂಥ ಒಂದು ಹಾಡುಗಳಿರ್ತವೆ, ಅದು ಗಾಯಕರಾಗಿರ್ಬೋದು, ನಟರದಾಗಿರ್ಬೋದು, ಈ ರೀತಿ ಅಂಥದ್ರಲ್ಲಿ ತುಂಬ ನಿಮ್ಮನ್ನು ಇಂಪ್ರೆಸ್ ಮಾಡಿರುವಂಥ ಅಂಥ ಒಂದು ಗೀತೆಯನ್ನು ಹಾಡೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಕೊನೆಗೊಳಿಸಿ.
ಇಂಪ್ರೆಸ್ ಆಗುವಂಥ. ಹಾಂ, ಓಕೆ ಸರ್, ಖಂಡಿತ. ಕೊನೆಯದಾಗಿ ಹಾಡೋಣ ಸರ್. ಅದಕ್ಕೂ ಮೊದಲಾಗಿ ನಿಮಗೆ ನನ್ನ ಕಡೆಯಿಂದ ನಿಮ್ಮ ಚಾನಲ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ನಮ್ಮನ್ನು ಕರೆದು ಈ ಸೋಷಿಯಲ್ ಮೀಡಿಯಾದ ಮುಖಾಂತರ ಇಡೀ ಜನರಿಗೆ ಪರಿಚಯಿಸುವಂತಹ ಒಂದು ಕೆಲಸವನ್ನ ಮಾಡಿದ್ದೀರಿ. ಅವ್ರಿಗೆ ನಾನು ಆಭಾರಿಯಾಗಿರ್ತೀನಿ. ನಿಮ್ಮ ಚಾನಲ್ ಇನ್ನೂ ಖಂಡಿತ ಸರ್, ಖಂಡಿತ.
ನಿಮ್ಮಂಥ ಕಲಾವಿದರಿಗೆ ನಮ್ಮ ಚಾನೆಲ್ ಸರ್.
ಇಂತಹ ಹೆಚ್ಚು ಕಲಾವಿದರು ತುಂಬ ಜಿಲ್ಲೆಯಾದ್ಯಂತ ಇದ್ದಾರೆ. ಅವ್ರನ್ನ ಗುರುತಿಸಿ ಅವ್ರನ್ನ ಬೆಳೆಸುವಂಥ ಕೆಲಸವನ್ನು ಮಾಡಿ.
ಖಂಡಿತವಾಗಿ ಒಂದು ಹಾಡು ಖಂಡಿತವಾಗಿ
ಸೊ ಕೊನೆಯದಾಗಿ ಒಂದು ಹಾಡನ್ನು ಹಾಡೋ ಮುಖಾಂತರ ನಮ್ಮ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಇಷ್ಟವಾದಂಥ ಹಾಡೊಂದು ಭಾವಗೀತೆ, GS Shivarudrappa ಅವರ ಗೀತೆ ಸರ್.
ಹಾಡಿ ಸರ್.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಮನ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ನಾನು ಯಾವಾಗ ಕೇಳ್ತಿದ್ರು ಮೈ ಎಲ್ಲ ರೋಮಾಂಚನ ಆಗ್ತಾ ಇರುತ್ತೆ ಸರ್.
ಇಲ್ಲ.
ಹಾಗಾಗಿ ಹಾಡು ಅಂತಂದ್ರೆ ನಮಗೂ ಇಷ್ಟ, ಆದರೆ ನಿಮ್ಮಷ್ಟು ಧ್ವನಿ ಇಲ್ಲ.
ಏ, ಇಲ್ಲ ಇಲ್ಲ ಇಲ್ಲ.
ಆದರೂ ಕೂಡ ನಿಮ್ಮಂಥವ್ರ ಜೊತೆಯಲ್ಲಿದ್ದು ಆ ಹಾಡನ್ನ ಕೇಳಿ ಸಂತೋಷ ಪಡುವಂಥ ಒಂದು ವ್ಯಕ್ತಿತ್ವ ನನ್ನಲ್ಲಿದೆ.
ಖಂಡಿತ ಖಂಡಿತ ಸರ್.
ಹಾಗಾಗಿ ನೀವು ನಮ್ಮ ಇವತ್ತು ಕಾರ್ಯಕ್ರಮದಲ್ಲಿ ಬಂದು ನಮ್ಮ ವೀಕ್ಷಕರಿಗೆ ಅನೇಕ ಗೀತೆಗಳನ್ನು ಹಾಡೋದ್ರ ಮುಖಾಂತರ ಒಂದಷ್ಟು ಯುವ ಗಾಯಕರಿಗೂ ಕೂಡ ಮಾರ್ಗದರ್ಶನ ನೀಡಿ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದಿದ್ದೀರಾ.
ನೀವು <laughs>
ಈ ಕಾರ್ಯಕ್ರಮದ ಪರವಾಗಿ ನಿಮಗೆ ತುಂಬ ಹೃದಯದ ವಂದನೆಗಳು sir.
Thank you, thank you.
Thank you.